ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾಧರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರ ಜೀವನ ತೃಪ್ತಿದಾಯಕ ಆರೋಗ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ಬಹಳ ಮುಖ್ಯವಾಗಿ ಜ್ಯೇಷ್ಠ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಬೇಕು. ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದ ಕೂಡಲೇ ಏನೋ ಸಮಸ್ಯೆಗಳಾಗತ್ತೆ, ಮದುವೆಯಲ್ಲಿ ಸಮಸ್ಯೆ ಆಗುತ್ತೆ, ಜೀವನದಲ್ಲಿ ಸಮಸ್ಯೆ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಈ ಥರದ ಹಲವಾರು ಜನ ಭಯಪಡ್ತಾರೆ. ಮದುವೆ ಆಗೋದಕ್ಕೆ ಮೊದಲೇ ನೋಡಿ, ತ್ರಿಜ್ಯೇಷ್ಠ ಅಂತ ಹೇಳ್ತಾರೆ. ಅಂದರೆ ಜ್ಯೇಷ್ಠ ಮಾಸದಲ್ಲಿ ಮದುವೆ ಮಾಡಬಾರ್ದು. ಯಾರಿಗೆ ಮದುವೆ ಮಾಡಬಾರ್ದು? ಹೆಣ್ಣು ಮಗಳು ದೊಡ್ಡವಳಾಗಿರಬಾರ್ದು, ಗಂಡು ಮಗನೂ ದೊಡ್ಡವರಾಗಿರಬಾರ್ದು. ಹೌದು, ಯಾವುದೇ ಕಾರಣಕ್ಕೂ ತ್ರಿಜ್ಯೇಷ್ಠದಲ್ಲಿ ಮದುವೆ ಮಾಡಬಾರದು. ಇನ್ನು ಮುಖ್ಯವಾಗಿ ಜ್ಯೇಷ್ಠ ನಕ್ಷತ್ರದ ದೋಷ ಅನ್ನುವಂಥದ್ದು ಹೇಗೆ ಬರುತ್ತೆ? ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಸಾಧಾರಣವಾಗಿ ಏನಾಗುತ್ತೆ ಅಂತಂದರೆ, ಸಮೃದ್ಧಿಯಾದಂಥ ಜೀವನವನ್ನು ಅನುಭವಿಸ್ಲಿಕ್ಕೆ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಶ್ರೀಮಂತರಾಗ್ತಾರೆ ಜ್ಯೇಷ್ಠ ನಕ್ಷತ್ರದವರು. ಯಾವಾಗಲೂ ಸಹ ಅವರು ಸಂಪೂರ್ಣವಾಗಿ ಹೈಫೈ ಲೈಫನ್ನು ಅನುಭವಿಸ್ತಾ ಇರ್ತಾರೆ. ಅವ್ರಿಗೇನೂ ಇರೋದಿಲ್ಲ, ಸಂಪಾದನೆ ಕಡಿಮೆ ಇರುತ್ತೆ, ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳಿರುತ್ತೆ. ಆದರೂ ಸಹ ಹೈಫೈ ಲೈಫನ್ನು ಸಮಾಜಕ್ಕೆ, ಓ ಈ ಮನುಷ್ಯನ ಹತ್ರ ಒಳ್ಳೆ ದುಡ್ಡಿದೆಯಪ್ಪ, ಈ ಮನುಷ್ಯ ತುಂಬ ಜೀವನವನ್ನು ಅನುಭವಿಸ್ತಾ ಇದ್ದಾನಪ್ಪ ಅನ್ನೋ ರೀತಿಯಲ್ಲಿ ಜನ ಮಾತಾಡುವಂಥಷ್ಟು ರೀತಿಯಲ್ಲಿ ಜ್ಯೇಷ್ಠ ನಕ್ಷತ್ರದವರಿಗೆ ಫಲವನ್ನು ಭಗವಂತ ಕೊಡ್ತಾನೆ. ಅಂದರೆ ಸಮಾಜಕ್ಕೆ ಅಂಜುವಂಥ ಜಾಸ್ತಿ, ಮುಖ್ಯವಾಗಿ ಮಾನ ಮರ್ಯಾದೆ ಅಂತ ಏನು ಹೇಳ್ತೀವಿ ಅದಕ್ಕೆ ಅಂಜುವಂಥದ್ದು ಜಾಸ್ತಿ ಜ್ಯೇಷ್ಠ ನಕ್ಷತ್ರದವರು. ಹಾಗಿದ್ದಾಗ ಈ ಜ್ಯೇಷ್ಠ ನಕ್ಷತ್ರಕ್ಕೆ ಎಷ್ಟು ಸಮಸ್ಯೆಗಳನ್ನು ತಂದು ಕೊಡುತ್ತೆ ಅಂತಂದರೆ, ಈ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಒಂದನೇ ಪಾದ ಬಹಳ ಶ್ರೀಮಂತಿಕೆಯನ್ನು ಕೊಡುತ್ತೆ, ಭಾಷಾ ಜ್ಞಾನವನ್ನು ಕೊಡುತ್ತೆ. ಎರಡನೇ ಪಾದದಲ್ಲಿ ಹುಟ್ಟಿದಂಥವರಿಗೆ ಕಲೆಗಳಲ್ಲಿ, ಸಿನಿಮಾ ಕ್ಷೇತ್ರದಲ್ಲಾಗ್ಬೋದು, ಕ್ರೀಡೆಗಳಲ್ಲಾಗ್ಬೋದು, ಅಥವಾ ಸಂಗೀತ, ನೃತ್ಯ, ಭರತನಾಟ್ಯ ಈ ಥರದ ಒಂದು ಫಲಗಳಾಗ್ಬೋದು, ಬಹಳ ಅದ್ಭುತವಾಗಿ ಸಿಗುತ್ತೆ. ಮತ್ತು ಜ್ಯೇಷ್ಠ ನಕ್ಷತ್ರದ ಮೂರನೇ ಪಾದದಲ್ಲಿ ಹುಟ್ಟಿದಂಥವ್ರಿಗೆ ಭಾಳ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವಿದ್ಯಾಭ್ಯಾಸಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಅದರಿಂದ ತುಂಬ ಜಯತ್ವ ಅವರಿಗೆ ಸಿಗುತ್ತೆ. ನಾಲ್ಕನೇ ಪಾದದಲ್ಲಿ ಹುಟ್ಟಿದಂಥವ್ರಿಗೆ ಯಾವುದೇ ದೋಷವಿಲ್ಲ, ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನು ಮೂಲಾ ನಕ್ಷತ್ರದಲ್ಲಿ ಸಾಧಾರಣವಾಗಿ ಜ್ಯೇಷ್ಠ ನಕ್ಷತ್ರಕ್ಕೆ ಮೂಲಾ ನಕ್ಷತ್ರಕ್ಕೆ ಬಹಳ ನಿಕಟವಾದ ಸಂಬಂಧ ಇದೆ. ಗಂಡು ಜ್ಯೇಷ್ಠ ನಕ್ಷತ್ರ ಆದರೆ ಸಮಸ್ಯೆ ಇಲ್ಲ, ಆದರೆ ಹೆಣ್ಣು ಜ್ಯೇಷ್ಠ ನಕ್ಷತ್ರ ಆದರೆ ಸ್ವಲ್ಪ ಮದುವೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅಲ್ಲಿ ಏನು ಮಾಡಬೇಕು? ಮೊದಲೇ ಅದಕ್ಕೆ ಬೇಕಾದಂಥ ಶಾಂತಿ ಕ್ರಿಯೆಗಳನ್ನು ಮಾಡಿಕೊಳ್ಳುವಂಥದ್ದು, ಮತ್ತು ಯಾವುದಾದ್ರೂ ಶಕ್ತಿ ಪೀಠವನ್ನು ದರ್ಶನ ಮಾಡಿ ಅಲ್ಲಿ ನಿಮ್ಮ ತೂಕದಷ್ಟು ತುಲಾಭಾರವನ್ನು, ಅಂದರೆ ಅಕ್ಕಿ ಬೆಲ್ಲ ತುಲಾಭಾರವನ್ನು ಕೊಡುವಂಥದ್ದು. ಇದನ್ನು ಮಾಡೋದ್ರಿಂದ ಅವರ ವೈವಾಹಿಕ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ.
ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿದಂಥ ಗಂಡಾಗಲಿ ಹೆಣ್ಣಾಗಲಿ ಖಂಡಿತವಾಗ್ಲೂ ನೀವು ಮದುವೆಗೆ ಮೊದಲು 60 ವರ್ಷಕ್ಕೆ ಮೇಲ್ಪಟ್ಟಂಥ ದಂಪತಿಗಳನ್ನು ಮನೆಗೆ ಕರೆಸಿ ಅವರಿಗೆ ಪಾದಪೂಜೆ ಮಾಡಿ ಅವರಿಗೆ ವಸ್ತ್ರದಾನವನ್ನು ಮಾಡಿ ಅವರ ಹತ್ರ ಆಶೀರ್ವಾದವನ್ನು ಪಡೆಯಲೇಬೇಕಾಗುತ್ತೆ. ಇದನ್ನು ಮಾಡೋದ್ರಿಂದ ನಿಮಗಿರ್ತಕ್ಕಂಥ ಜ್ಯೇಷ್ಠ ನಕ್ಷತ್ರದ ದೋಷಗಳು ಪರಿಹಾರವಾಗಿ ಖಂಡಿತವಾಗಲೂ ಯಶಸ್ಸಿನ ಜೀವನ ನಿಮ್ಮದಾಗುತ್ತೆ. ಹಾಗಾಗಿ ಓ ಬಂತಪ್ಪ ಜ್ಯೇಷ್ಠ ನಕ್ಷತ್ರದ ನನ್ನ ಮಗ ಹುಟ್ಬಿಟ್ಟಿದ್ದಾನೆ, ಮಗಳು ಹುಟ್ಟುಬಿಟ್ಟಿದ್ದಾಳೆ, ಜೀವನ ತೊಂದರೆ ಆಗುತ್ತೆ ಅಂತ ನೀವು ಭಯ ಪಡಬೇಡಿ. ಯಾವತ್ತೂ ಅಷ್ಟೇ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಪರಿಹಾರದ ಮಾರ್ಗಗಳನ್ನು ನಾವು ತಿಳ್ಕೊಳ್ಬೇಕು. ಪರಿಹಾರ ಮಾರ್ಗಗಳನ್ನು ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಪರಿಹಾರ ಮಾಡಿಕೊಂಡ್ರೆ ನಮ್ಮ ಜೀವನ ಯಾಕೆ ಸಮಸ್ಯೆ ಆಗುತ್ತೆ? ಖಂಡಿತ ಸಮಸ್ಯೆ ಆಗಲ್ಲ. ಹಾಗಾಗಿ ನಿಮ್ಮ ಜನ್ಮ ಜಾತಕ ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನು ನೋಡಿಸಿ ನುರಿತ ಜ್ಯೋತಿಷ್ಯರ ಹತ್ರ ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಜ್ಯೇಷ್ಠ ನಕ್ಷತ್ರದವರೆಗೆ ಇನ್ನಷ್ಟು ವೃದ್ಧಿ ಆಗುತ್ತೆ, ಜೀವನದಲ್ಲಿ ಸುಖವಾಗಿರ್ತೀರ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.